ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ ನಾನು ಈ ಒಂದು ಕಪ್ ಅನ್ನ ತೊಗೊಂಡಿದ್ದೀನಿ ರೀ. ಮತ್ತಿಲ್ಲಿ ಒಂದು ಇದು ಈ ಒಂದು ಕಪ್ನಲ್ಲಿ ಅನ್ನ ಏನು ತೊಗೊಂಡಿದ್ದೀನಲ್ರಿ, ಅದರಲ್ಲಿ ಒಂದು ಅರ್ಧ ಕಪ್ನಷ್ಟು ಆಲೂಗಡ್ಡೆ, ಒಂದು ಮೀಡಿಯಮ್ ಸೈಜಿಂದ ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಶುಂಠಿ, ಸ್ವಲ್ಪನೇ ಹಸಿಮೆಣಸು. ಇದ್ರಾಗ ನೋಡ್ರಿ ಇವತ್ತು ಒಂದು ಒಳ್ಳೆ ಪಡ್ಡು ಮಾಡೋಣ. ಇದು ರಾತ್ರಿ ಉಳಿದು ಅನ್ನ ಇರ್ತದೆ ನೋಡ್ರಿ, ರಾತ್ರಿ ಉಳಿದ ಅನ್ನ ಇರ್ಬೋದು, ಅನ್ನ ಜಾಸ್ತಿ ಇರ್ತದೆ ನೋಡ್ರಿ. ಆ ಟೈಮ್ನಲ್ಲಿ ಏನೋ ಒಂದು ಇದು ಸಾಯಂಕಾಲ ಸ್ನ್ಯಾಕ್ಸ್ನೂ ಆಗ್ಬೋದು. ಇದು ಎಲ್ಲದಕ್ಕೂ ತುಂಬ ಚೆನ್ನಾಗಿ ಇರ್ತದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ನೂ ಆಗ್ತದೆ, ತುಂಬ ಬೇಗ ಆಗ್ತದೆ ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವಾಗ ನಾನಿಲ್ಲಿ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ದೊಡ್ಡ ಜಾರ್ ತೊಗೋಬೋದು ರೀ. ಅದರೊಳಗೆ ಏನಾಗ್ಬಿಡುತ್ತಂದರೆ ಇದು ಸರಿ ನೈಸ್ ಆಗಲ್ಲ. ಇದಕ್ಕೆ ನೋಡಿರಿ ನಾವು ಸ್ವ ಸ್ವಲ್ಪನೇ ಹಾಕ್ಕೊಳ್ಳೋಣ ರೀ. ಅಂದರೆ ಸ್ವಲ್ಪನೇ ಆಲೂಗಡ್ಡೆ ಹಾಕ್ಕೊಂಡಿದ್ದೇವೆ ನೋಡಿರಿ. ಈಗ ಈ ಆಲೂಗಡ್ಡೆಗೆ ಸ್ವಲ್ಪನೇ ಇದನ್ನು ನಾನು ಅನ್ನವನ್ನು ಹಾಕೋತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ನೈಸಾಗಿ ನಮಗೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ನೈಸ್ ಆಗಬೇಕು ರೀ. ಜಾಸ್ತಿನೂ ಹಾಕೋದು ಬೇಡ ಇದಕ್ಕೆ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಮ್ಮ ಮೊಸರು ಮೊಸರು ಅಳತೆ ಅಂತೇನಿಲ್ಲ, ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೋದು. ಅಂದರೆ ಇದಕ್ಕೆ ಸ್ವಲ್ಪನೂ ನೀರನ್ನು ಹಾಕ್ತಾಯಿದ್ದೀನಿ ರೀ, ಒಂದು ಅರ್ಧ ಕಾಲು ಲೋಟದಷ್ಟು. ನಾವು ನೋಡ್ಕೊಂಡು ಈಗ ನಾವು ದೋಸೆ ಹಿಟ್ಟು ಯಾವ ಥರ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಈ ಮಿಕ್ಸಿ ಮಾಡ್ಕೋಬೇಕ್ರಿ. ಇಲ್ಲಿ ನಾನು ಒಂದು ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಇಟ್ಕೊಂಡಿದ್ದೀನಿ ರೀ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ ನಾವು ಸ್ವಲ್ಪನೇ ಉಪ್ಪನ್ನು ಸೇರಿಸೋಣ ರೀ, ರುಚಿಗೆ ತಕ್ಕಷ್ಟು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ನಾನು ನೈಸಾಗಿಯೇ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ನಾವು ಬ್ಯಾಟರ್ ಇದಕ್ಕೆ ಹಾಕೊಳ್ಳೋಣ ರೀ. ನಮ್ಮದು ಬ್ಯಾಟರು ಹಾಕೊಂಡಾಗಿದೆ ರೀ. ಈಗ ನಾನು ಸೆಕೆಂಡ್ ಟೈಮ್ನು ಇದನ್ನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಬ್ಯಾಟರು ಸ್ವಲ್ಪನೇ ಇದು ನಂದು ಈ ಥರನೇ ಗಟ್ಟಿನೇ ಆಗಿದೆ ರೀ. ಇದಕ್ಕೆ ನಾನು ಇನ್ನು ಸ್ವಲ್ಪನೇ ಗಟ್ಟಿ ಮಾಡ್ಕೊಳಕ್ಕೆ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಹಾಕಿದ್ರೆ ಡಿಪೆಂಡ್ ಮ್ಯಾಗ ನೋಡ್ಕೊಂಡು ಕಿಸಂದ್ರೆ ಹಾಕ್ಬೋದು ರೀ. ಒಂದು ಮೂರು ಟೀ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕ್ರಿ. ಇವಾಗ ನಾನಿಲ್ಲೊಂದು ಬೌಲ್ ತೊಗೊಂಡಿದ್ದೇನೆ ರೀ. ಈ ಬೌಲ್ ಒಳಗೆ ನೋಡಿರಿ ಇವಾಗ ನಾನು ಒಂದು ಈರುಳ್ಳಿ, ಅಂದರೆ ಸ್ಮಾಲ್ ಸೈಜಿಂದು, ತುಂಬ ದೊಡ್ಡದಿಲ್ಲ, ಒಂದು ಸ್ವಲ್ಪನೇ ಬೆಳ್ಳುಳ್ಳಿ ಹೆಸಳು, ಒಂದು ಎರಡು ಬೆಳ್ಳುಳ್ಳಿಯನ್ನು ದೊಡ್ಡದಾಗಿ ಸ್ವಲ್ಪನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪನೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ಇದಕ್ಕೆ ನೋಡಿರಿ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮತ್ತು ಟೊಮೆಟೊವನ್ನು ಹಾಕ್ತಾಯಿದ್ದೀನಿ ರೀ. ಇವೆಲ್ಲ ಹಾಕಿಬಿಟ್ಟು ನೋಡಿರಿ, ಇದಕ್ಕೇ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪನ್ನು ಸಹ ಸೇರಿಸೋಣ. ಅಂದರೆ ಇದು ಒಂದು ಸ್ವಲ್ಪ ನಾವು ಚೆನ್ನಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಯಾರು ಸೇರಿಸೋರು ನೀವು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮು ಹಾಕ್ಬೋದು ರೀ. ನಾನು ಇದು ಚೆನ್ನಾಗಿರುತ್ತೆ ಇದು ಟೇಸ್ಟು ಅಂಥೇಳಿ ನಾನು ಈ ಥರ ಹಾಕ್ಕೊಂಡಿದ್ದೇನೆ. ಇಲ್ಲಿ ಇಲ್ಕಂದರೆ ಜೀರಿಗೆನೂ ಹಾಕ್ಬೋದು. ನಾನು ಶುಂಠಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಜೀರಿಗೆ ಬೇಡ ಅಂಥೇಳಿ ಸ್ಕಿಪ್ ಮಾಡಿದ್ದೀನಿ. ಇದನ್ನು ಈ ಥರನೇ ಇದು ಮಾ ಕಲಸ್ಬಿಟ್ಟು ನೋಡಿರಿ, ಇದು ನಮ್ಮದು ಬ್ಯಾಟರ್ ಇದೆಯಲ್ಲ, ಬ್ಯಾಟರಿಗೆ ಹಾಕ್ಕೊಳ್ಳೋಣ. ಅಂದರೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈ ನಮ್ಮದು ಬ್ಯಾಟರು ಸ್ವಲ್ಪ ಗಟ್ಟಿಗೆ ಅನ್ನಿಸ್ಬೋದು ನಿಮಗೆ. ಅಂದರೆ ಇದು ನಾವು ಈರುಳ್ಳಿ ಹಾಕಿ ನೋಡಿರಿ, ಇದರೊಟ್ಟಿಗೆ ನಾವು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ ರೀ. ನೋಡ್ಬೋದು ಸ್ವಲ್ಪನೇ ಇದು ಗಟ್ಟಿ ಆಗಿದೆ. ಸ್ವಲ್ಪನೇ ಅಂದರೆ ನೀರು ನೋಡಿ ಹಾಕ್ಬೇಕ್ರಿ. ನೀರು ಕಮ್ಮಿ ಇದ್ದರೆ ನೋಡಿ ಹಾಕ್ರಿ, ಇಲ್ಲಾಂದರೆ ಒಂದೇ ಸರ್ತಿನೇ ನೀರು ಹಾಕಿದ್ರೆ ಮತ್ತೆ ಹಿಟ್ಟು ಕಲಿಸ್ಬೇಕಾಗ್ತದೆ, ಅದು ಟೇಸ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ನೋಡಿಬಿಟ್ಟು ಇದರೊಟ್ಟಿಗೆ ಹಾಕಿಬಿಟ್ಟು ಈ ಥರನೇ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ರೀ. ಇವಾಗ ನಮ್ಮದಿದು ಕಲಸಿದ್ದು ಹಿಟ್ಟು ರೆಡಿ ಆಗಿದೆ ರೀ. ನಾನಿದನ್ನು ಪಡ್ಡು ಮಾಡ್ತಾಯಿದ್ದೀನಿ ರೀ. ಸ್ವಲ್ಪನೇ ನಾವಿಲ್ಲಿ ಆಯಿಲನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪನೇ ಇದು ಬಿಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ನಾನು ಇದನ್ನು ಬ್ಯಾಟರ್ ನೋಡಿರಿ ಒಂದು ಸ್ಪೂನ್ಲಿಂದ ತೊಗೊಂಡು ಈ ಥರ ಹಾಕ್ತಾಯಿದ್ದೇನೆ ರೀ. ಅಂದರೆ ಅದು ಆ ಕಡೆ ಈ ಕಡೆ ಹೊರಗಡೆ ಬರೋ ಚಾನ್ಸ್ ಇರುತ್ತೆ ಅಂಥೇಳಿ ಸ್ಪೂನ್ ತೊಗೊಂಡು ಈ ಥರನೇ ಎಲ್ಲವನ್ನು ಹಾಕೋತ ಹೋಗೋಣ್ರಿ. ನೋಡ್ಬೋದು ರೀ, ಸ್ಪೂನ್ ಅಂತಂದರೆ ನಮಗೆ ಕರೆಕ್ಟಾಗಿ ಒಂದು ಅಳತೆ ಥರನೇ ಬರುತ್ತೆ ರೀ. ನೋಡ್ಬೋದು ರೀ. ಇವಾಗ ನಾನು ಇಷ್ಟನ್ನು ಹಾಕೊಂಡಾಗಿದೆ ರೀ. ಮತ್ತು ಇದು ನೋಡ್ಬೋದು ರೀ, ಇಲ್ಲಿ ಇನ್ನೊಂದು ಸ್ವಲ್ಪನೇ ಇದು ಒಂದ್ರದಾಗ ಹಾಕೋತಾ ಇದ್ದೀನಿ. ಇದೆಲ್ಲವನ್ನು ಹಾಕ್ಕೊಂಡು ಈ ಥರನೇ ನೋಡ್ಬೋದು ರೀ. ಮುಚ್ಚಿ ಮುಚ್ಚಳ ಮುಚ್ಚಿ ಬೇಯಿಸೋಣ್ರಿ. ಇವಾಗ ಇದನ್ನು ಮುಚ್ಚಳವನ್ನು ಮುಚ್ಚಿ ಈಗ ಒಂದೂವರೆ ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಫ್ಲೇಮು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸೋಣ್ರಿ. ಇವಾಗ ನಮ್ಮದು ನೋಡೋಣ್ರಿ. ಇವಾಗ ನಮ್ಮದು ಚೆನ್ನಾಗಿ ಈ ಥರನೇ ಬೆಂದಿದೆ ನೋಡ್ಬೋದು ರೀ. ಈ ಥರನೇ ನಮಗೆ ತುಂಬ ಸುಲಭವಾಗಿ ಇದನ್ನು ಈ ಥರನೇ ತೆಗೆದು ಹಾಕ್ಕೋಬೋದು ರೀ. ಅಂದರೆ ಸ್ವಲ್ಪನೇ ಇದು ಈ ಥರ ತುಂಬ ಒಂದು ಒಳ್ಳೆಯ ಒಂದು ಕಲರ್ಫುಲ್ಲಾದಂತಹ ಪಡ್ಡು ರೆಸಿಪಿ ನೋಡ್ಬೋದು ರೀ. ಇನ್ಸ್ಟೆಂಟಾಗಿ ಮಾಡುವಂಥ ಪಡ್ಡು.
ಇವಾಗ ನಮ್ಮದು ಇಷ್ಟು ಪಡ್ಡು ಆಗಿದೆ ರೀ, ನೋಡ್ಬೋದು. ತುಂಬ ಈಸಿಯಾಗಿ ಬೇಗ ಮಾಡಿಕೊಳ್ಳೋ ಅಂಥ ಪಡ್ಡು. ಇವಾಗ ನೋಡ್ರಿ, ನಾನು ಒಂದು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬೇಯಿಸ್ತಾ ಇದ್ದೇನೆ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ. ಇವಾಗ ನಾವು ತೆಗೆದು ನೋಡೋಣ್ರಿ, ನಮ್ಮದು ಪಡ್ಡು ರೆಡಿ ಆಗಿದೆ. ಇದನ್ನು ಈ ಥರನೇ ನೋಡಿರಿ, ತುಂಬ ಹಗುರವಾಗಿ ಬಂದಿರುತ್ತೆ. ನಾವು ಆಲೂಗಡ್ಡೆ ಹಾಕಿದ್ರಲ್ಲಿಂದಲ್ರಿ ನೋಡ್ಬೋದು, ಈ ಕಡೆನೂ ಚೆನ್ನಾಗಿ ಬೆಂದಿದೆ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನು ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಪಡ್ಡು ರೆಡಿಯಾಗಿದೆ. ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ತುಂಬ ಬೇಗ ಮಾಡುವಂಥದ್ದು ರೀ. ರಾತ್ರಿ ಅನ್ನ ಉಳಿದಿರ್ಬೋದು, ಮತ್ತು ಜಾಸ್ತಿ ಅನ್ನ ಮಾಡಿದ್ದಾಗೆ ಈ ಥರನೇ ಪಡ್ಡು ಮಾಡ್ಕೊಂಡು ತಿಂದರೆ ನೋಡಿರಿ ತುಂಬ ರುಚಿ ಇರುತ್ತೆ. ನಿಮಗೆ ಸ್ವಲ್ಪ ಹಿಟ್ಟು ಲೂಸ್ ಆದರೆ, ಅಂದರೆ ನಾವು ಅನ್ನ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಲೂಸ್ ಆದರೆ ಅದಕ್ಕೆ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ತುಂಬ ಒಳ್ಳೆಯ ಒಂದು ಪಡ್ಡು ಬೇಗನೆ ರೆಡಿ ಆಗುತ್ತೆ ರೀ. ನೋಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಬೆಲ್ ಐಕನನ್ನು ಒತ್ತಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.